ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. Gilli ನಟನ ಬಗ್ಗೆ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಅನ್ನು ಕೊಡ್ತೇನೆ. ಆ ಅಪ್ಡೇಟ್ ಕೇಳಿದ್ರೆ ನಿಮ್ಗೆ ಒಂದು ಸ್ವಲ್ಪ ಶಾಕ್ ಆಗ್ಬೋದು ಅಥವಾ ಯಾಕಪ್ಪ ಇಂಥ ನ್ಯೂಸ್ ಕೊಡ್ತಾರೆ ಅನ್ಬೋದು. ಆದರೂ ಕೂಡ ನಾನು ಅದನ್ನು ಕೊಡ್ತಾ ಇದ್ದೀನಿ ಮತ್ತು ಅದು ಕೂಡ ನನ್ನ ಅನಿಸಿಕೆ. ಹೀಗೆ ಹೀಗೆ ಥಿಂಕ್ ಮಾಡಿರ್ಲಿಕ್ಕೆ ಸಾಧ್ಯ ಗಿಲ್ಲಿ ನಟನ ಬಗ್ಗೆ ಸರ್ಕಾರ ಎನ್ನುವಂಥ ಮಾಹಿತಿ ಕೂಡ ನಾನು ಕೊಡ್ತಾ ಇದ್ದೀನಿ. ಅವೆಲ್ಲವನ್ನ ನೋಡೋದಕ್ಕಿಂತ ಮೊದಲು ಇಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಮಾಧ್ಯಮದವರು ಕೆಲವೊಂದು ವಿಷಯವನ್ನು ಹೇಳ್ತಾರೆ, ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಜನ ನಂಬಲ್ಲ. ನಾನು ಅದಕ್ಕೆ ಪೂರಕವೆಂಬಂತೆ ಗಿಲ್ಲಿ ನಟನ ವಿಷಯವನ್ನು ಹೇಳುವುದ ಮೊದಲು ಕೆಲವೊಂದು ಚಿಕ್ಕ ಪುಟ್ಟ ವಿಷಯವನ್ನು ಹೇಳ್ತೇನೆ. ಅದು ಯಾವ ಮಟ್ಟಿಗೆ ಸುಳ್ಳು ಎನ್ನುವುದು ಬಿಂಬಿತವಾಗಿತ್ತಂದರೆ, 2019ರ ಸಮಯದಲ್ಲಿ 17 ಕಾಂಗ್ರೆಸ್ ಮತ್ತು JDSನ MLAಗಳು BJPಗೆ ಸೇರ್ತಾರೆ, ಮುಂಬೈಗೆ ಹೋಗ್ತಾರೆ. ಹೆಸರನ್ನು ಕೂಡ ಮಾಧ್ಯಮದವರು ಎಳೆ ಎಳೆಯಾಗಿ ಪ್ರತಿಯೊಬ್ಬರ ಹೆಸರನ್ನ, ಡೇಟನ್ನು ಎಲ್ಲವೂ ಕೂಡ ಹೇಳಿತ್ತು. ಆದರೆ ಎಲ್ಲೂ ಕೂಡ ಆ 17 ಜನ ಕೂಡ ಕೊನೆಯ ಕ್ಷಣ ತನಕ ಹೇಳ್ತಾ ಇದ್ರಿಲ್ಲ, ನಾವು BJPಗೆ ಸೇರಲ್ಲ, ನಾವು ಕಾಂಗ್ರೆಸ್ನಲ್ಲಿ ಇರ್ತೀವಿ, ನಾವು ಸಿದ್ದರಾಮಯ್ಯನ ಭಕ್ತ, ನನ್ನ ಎದೆ ಸಿದ್ದರಾಮಯ್ಯ ಇರ್ತಾರೆ, ಹಾಗೆ ಹೀಗೆ ನನ್ನ ಕುಮಾರಸ್ವಾಮಿ ಭಕ್ತ, ಎಲ್ಲವೂ ಕೂಡ ಅಟ್ the last moment ತನಕ ಅವ್ರು ಹೇಳ್ತಾನೆ ಇದ್ರು. ಆದರೆ ಅವರು ಮಾತಾಡಿದಂಥ ಆಡಿಯೋ ಸಂಭಾಷಣೆ ಆಗಲಿ ಅಥವಾ ಅವರು BJP ಜೊತೆ ಸಂಪರ್ಕದ ಎಲ್ಲೂ ಕೂಡ ಎಲ್ಲೂ ಹೊರಗಡೆ ಸಿಕ್ಕಿರಲಿಲ್ಲ. ಆದರೂ ಕೂಡ ಪ್ರತಿಯೊಂದು ಮಾಧ್ಯಮದವರಿಗೂ ಸಿಕ್ಕಂಥ ಹಿನ್ನೆಲೆ ಬೇಸ್ ಮೇಲೆ ಪ್ರತಿಯೊಂದು ಮಾಧ್ಯಮದವರು ಕೂಡ ಹೇಳ್ತಾ ಇದ್ರು, ಈ 17 ಜನ ವಿತ್ ನೇಮ್, ಈ ಶಾಸಕರು, ಈ MLA, ಈ ಕ್ಷೇತ್ರದ MLAಗಳು BJPಗೆ ಹೋಗ್ತಾರೆ, ಮುಂಬೈನಲ್ಲಿ ಹೋಟೆಲ್ ಬುಕ್ ಮಾಡಿದ್ರೆ ಎಲ್ಲವನ್ನೂ ಕೂಡ ಎಳೆ ಎಳೆಯಾಗಿ ಹೇಳ್ತಾ ಇದ್ರು. ಆದರೆ ಯಾರೂ ಕೂಡ ಹೋಗುವ ಮೊದಲು ಕೂಡ DK Shivakumar ಜೊತೆ ಇದ್ರು, ಬೇರೆ ಬೇರೆ ಕಾಂಗ್ರೆಸ್ ನಾಯಕರ ಜೊತೆ ಇದ್ರು. ಆದರೆ ಎಲ್ಲೂ ಕೂಡ ಅವ್ರು ಹೋಗ್ತೇವೆ ಅನ್ನುವಂಥ ಮಾತು ಹೇಳಿಲ್ಲ. ಆದರೆ ಒಂದು ಕ್ಷಣ ಕಟ್ಟೊಡೆದಾಗ ಎಲ್ಲವೂ ಕೂಡ BJP ಪಾಲಾಗಿತ್ತು. ಕುಮಾರಸ್ವಾಮಿ ರಿಸೈನ್ ಮಾಡಲೇಬೇಕಾಗಿ ಬಂತು. ಇದು ಒಂದು ಸತ್ಯ. ಅದಾದ ನಂತರ ಹೌದು, ಮಾಧ್ಯಮ ಹೇಳಿದ್ದು ಸತ್ಯ, ಜರ್ನಲಿಸ್ಟ್ ಹೇಳಿದ್ದು ಸತ್ಯ ಅನ್ನುವಂಥ ಮಾತು ಬಂದಿತ್ತು. ಧರ್ಮಸ್ಥಳ ಕೇಸ್ನಲ್ಲಿ ಏನಾಯಿತು ಎಲ್ಲವೂ ಕೂಡ ಮೊದಲೇ ಹೇಳಿದ್ರು ಕೂಡ ಯಾರು ಕೂಡ ನಂಬುವಂಥ ಪರಿಸ್ಥಿತಿ ಇರಲಿಲ್ಲ. ಅದು ಎಲ್ಲವೂ ನಂಬುವಂಥ ಹಂತಕ್ಕೆ ಬಂತು. ನಾನು ಈಗ ಗಿಲ್ಲಿಯ ವಿಷಯಕ್ಕೆ ಯಾಕೆ ಬಂದೆ ಅಂದರೆ, ಗಿಲ್ಲಿಯ ಕ್ರೇಜ್ ಸದ್ಯದ ಮಟ್ಟಿಗೆ ಎಲ್ಲವೂ ಕೂಡ ನಡ್ಕ ಹುಟ್ಟಿಸುವಂತಿದೆ. ಕೆಲವೊಂದು ಪಂಡಿತರು ಕೆಲವೊಬ್ಬರು ಕೂಡ ಈ ಗಿಲ್ಲಿಯ ಕ್ರೇಜು, ಮಾಧ್ಯಮ ಉನ್ಮಾದ, ಈ ಯುವಕರ ಒಂದು ಆ ಹುಚ್ಚಾಟ ಎಲ್ಲದಕ್ಕೂ ಕೂಡ ಚರ್ಚೆ ಆಗ್ತಿದೆ. ಅದರ ಮುಂದುವರೆದ ಭಾಗವಾಗಿ ಗಿಲ್ಲಿಗೆ ದೊಡ್ಡದಂತ ಒಂದು ಫ್ಯಾನ್ಸ್ ಕ್ರೇಜ್ ಹುಟ್ಕೊಂಡಿದೆ. ಅದು ಒಳ್ಳೇದು ಕೆಟ್ಟದು ಅನ್ನೋದಕ್ಕಿಂತ ಮೊದಲು ಅದನ್ನು ಅನುಭವಿಸಲಿಕ್ಕೂ ಕೂಡ ಗಿಲ್ಲಿಗೆ ಆಗ್ತಿಲ್ಲ. ಗಿಲ್ಲೇ ಸ್ವತಃ ನೀನು ಹೇಳಿದಾಗೆ ಪೊಲೀಸರು ಸೆಕ್ಯೂರಿಟಿ ಯಾವ ಲೆವೆಲ್ಗೆ ಇತ್ತಂದ್ರೆ ನನ್ನನ್ನು ಒಂಥರ ಕಳ್ಳಂತರ ಹಿಡ್ಕೊಬಂದ್ರು ಅನ್ನುವಂಥ ತಮಾಷೆಯ ಮಾತನಾಡಿದ್ರು. ಅದು ತಮಾಷೆದು ಕೂಡ ಸರ್ಕಾರಕ್ಕೆ ಒಂದು ಸೂಚನೆ ಅಂತ ಹೇಳ್ಬೋದು, ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಅಂತ ಹೇಳ್ಬೋದು. ನೋಡಿ, ಸರ್ಕಾರ ಅಂದ ಕೂಡಲೇ ದೊಡ್ಡ ದೊಡ್ಡ ಸ್ಟಾರ್ ನಟರಿಗೆ ಸೆಕ್ಯೂರಿಟಿ ಕೊಡಬೇಕಾಗುತ್ತೆ. ನೀವು ಡಾಕ್ಟರ್ ರಾಜ್ಕುಮಾರ್ ಅವರ ವಿಷಯದಲ್ಲೂ ಕೂಡ ವೀರಪ್ಪನ್ ಅವರನ್ನ ಕಿಡ್ನಾಪ್ ಮಾಡಿದಾಗಲೂ ಕೂಡ ಒಂದು ಆರೋಪ ಇತ್ತು, ರಾಜ್ಕುಮಾರ್ ಅವರು ಪೊಲೀಸರಿಗೆ ತಿಳಿಸದೆ ಅವರು ಕೊಳ್ಳೆಗಾಲಕ್ಕೆ ಹೋದ್ರು ಯಾಕೆ? ಪ್ರತಿಯೊಂದು ಹಂತದಲ್ಲೂ ಕೂಡ ಅವರು ಪೊಲೀಸರಿಗೆ ತಿಳಿಸಿ ಹೋಗ್ತಿದ್ರು ಮತ್ತು ಪೊಲೀಸರು ಸಂಬಂಧಪಟ್ಟ ಊರಿನವರಿಗೆ ತಿಳಿಸಿ ಅವರಿಗೆ ಸೆಕ್ಯೂರಿಟಿ ಕೊಡುವಂತ ಒಂದು ಸಂದರ್ಭ ಆಗ್ತಿತ್ತು. ಆದರೆ ಈ ವಿಷಯದಲ್ಲಿ ಯಾಕೋ ಪೊಲೀಸರು ರಿಸ್ಕ್ ಬೇಡ, ಯಾಕೆ ಸುಮ್ಮನೆ ನನ್ನಿಂದ ಪೊಲೀಸರಿಗೆ ರಿಸ್ಕ್ ಅನ್ನುವಂಥ ಕಾರಣಕ್ಕಾಗಿ ಸುಖ ಸುಮ್ಮನೆ ಹೋದ್ರು ಡಾಕ್ಟರ್ ರಾಜ್ಕುಮಾರ್ ಅವರು. ಹಾಗೆ ಹೋಗಬಾರ್ದಿತ್ತು, ಹಾಗೆ ಹೋಗಿದ್ದಕ್ಕೆ ಕಿಡ್ನಾಪ್ ಆಯ್ತು ಎನ್ನುವಂಥ ಮಾತು ಕೂಡ ಕೇಳಿ ಬಂದಿತ್ತು. ಸ್ಟಾರ್ ನಟರನ್ನು ಕೂಡಲೇ ಇಲ್ಲಿ ದರ್ಶನ್, ಯಶ್, ಸುದೀಪ್ ಹೀಗೆ ದೊಡ್ಡ ದೊಡ್ಡ ಸ್ಟಾರ್ ನಟರಿದೆಲ್ಲ ಅವರಿಗೆಲ್ಲ ಹೋದ ಕೂಡಲೇ ಪೊಲೀಸರ ಒಂದು ಬೆಂಗಾವಲು ಬೇಕಾಗುತ್ತೆ. ಅದೇ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೂಡ ಒಂದು ಸೂಚನೆ, ಅಂದ್ರೆ ಸ್ಥಳೀಯ ಮಟ್ಟದ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ಕೊಡುತ್ತೆ. ನಿಮ್ಮ ಗಮನಕ್ಕೆ ಬಂದಾಗ ನಿಮ್ಮ ಒಂದು ಏರಿಯಾದಲ್ಲಿ ಯಾವುದೊಂದು ದೊಡ್ಡ ಫಂಕ್ಷನ್ ಇತ್ತಲ್ಲ, ಸ್ಟಾರ್ ಬರ್ತಾರೆ ಅಂದಾಗ ಅದು ನಿಮ್ಗೆ ಸೂಚನೆ ಸಿಕ್ಕ ಕೂಡಲೇ ಅಲ್ಲಿ ಸ್ವಲ್ಪ ಜಾಸ್ತಿ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಹಾಕಬೇಕು ಎನ್ನುವಂಥ ಕಾರಣಕ್ಕಾಗಿ ಪೊಲೀಸರಿಗೆ, ಅಧಿಕಾರಿಗಳಿಗೆ, ಅಂದರೆ ಕಿರಿಯ ಅಧಿಕಾರಿಗಳ ಸೂಚನೆಯನ್ನು ಕೊಡುತ್ತೆ. ನಾವು ಪುಷ್ಪ 2 ಸಿನಿಮಾದ ಒಂದು ವಿಷಯದಲ್ಲೂ ಕೂಡ ಅಲ್ಲು ಅರ್ಜುನ್ ಅವರು ಹೇಳದೆ ಕೇಳದೆ ಬಂದರು, ಹಾಗಾಗಿ ಕಾಲು ತುಳಿತಾ ಇತ್ತು, ಅಲ್ಲಿ ತೀರ್ಕೊಂಡ್ರು. ಅಥವಾ TVK ಪಕ್ಷದ ಮುಖ್ಯಸ್ಥರಾದಂಥ ವಿಜಯ್ ಅವರ ವಿಷಯದಲ್ಲೂ ಒಂದು 35 ಜನ ತೀರ್ಕೊಂಡ್ರು ಅನ್ನುವಂಥ ವಿಷಯವನ್ನು ಕೇಳಿದ್ವಿ. ಅಲ್ಲೂ ಕೂಡ ಸ್ಟಾರ್ ನಟರಿಗೆ ಅವರು ಕಟ್ತಾ ಇರುವಂಥ ಟ್ಯಾಕ್ಸಿಗೆ ಕೆಲವೊಂದು ವಿಷಯಕ್ಕೆ ಸೆಕ್ಯೂರಿಟಿ ಕೊಡಬೇಕಾಗತ್ತೆ, ಅದು ಮೂಲಭೂತ ಹಕ್ಕಾಗತ್ತೆ. ಇನ್ನು ಗಿಲ್ಲಿಯ ವಿಷಯಕ್ಕೆ ಯಾಕೆ ಬಂದೆ ಅಂದ್ರೆ, ಗಿಲ್ಲಿಯ ವಿಷಯದಲ್ಲೂ ಕೂಡ ನಿನ್ನೆ ಎರಡು ಫಂಕ್ಷನ್ ಇತ್ತು. ಕನಕಪುರದಲ್ಲಿ ಕನಕೋತ್ಸವ ಮತ್ತು ಚನ್ನಪಟ್ಟಣದಲ್ಲಿ ಗಂಗೋತ್ಸವ ಕಾರ್ಯಕ್ರಮ ಇತ್ತು. ಆ ಗಂಗೋತ್ಸವ ಕಾರ್ಯಕ್ರಮದಲ್ಲಿ ಸ್ಟೇಜ್ ಮೇಲೆ ಗಿಲ್ಲಿ ಬಂದ ತಕ್ಷಣ ಆ ಸ್ಟೇಜ್ನ ಮುಂದಿದ್ದಂಥ ಅಭಿಮಾನಿಯೊಬ್ಬರು ಗಿಲ್ಲಿಯನ್ನೇ ತಪ್ಕೊಳ್ಳಿಕ್ಕೆ ಹೋದ್ರು. ಅಲ್ಲಿ ಸ್ವಲ್ಪ ಎಡವಟ್ಟಾಯ್ತು. ಅಲ್ಲಿ ಯಾರು ಕೂಡ ಅಂದ್ರೆ ಆಮೇಲೆ ಪೊಲೀಸರು ಇದ್ರು ಸೈಡಲ್ಲಿ, ಆದ್ರೆ ಆ ಪೊಲೀಸರು ಬರುವ ಮೊದಲೇ ಅಲ್ಲಿದ್ದಂಥ ಅವರ ಒಂದು ಸ್ನೇಹಿತರು ಅಥವಾ ಸಿನಿಮಾಕ್ಕೆ ಸಂಬಂಧಪಟ್ಟಂತ ಆಯೋಜನೆ ಮಾಡಿದಂಥ ಒಬ್ಬ ವ್ಯಕ್ತಿ ಕೂಡ ಅದನ್ನ ತಡೆದ್ರು. ಆ ಮಟ್ಟಿಗೆ ನನಗೆ ಕಾಣ್ತಾ ಇರುವಂತ ಗಿಲ್ಲಿ ಕೂಡ ಅಂದ್ರೆ ದೈಹಿಕವಾಗಿ ಸ್ವಲ್ಪ ಬಳಲಿದಂತೆ ಕಾಣ್ತಾ ಇರುವಂತ ಗಿಲ್ಲಿಗೆ ಸ್ವಲ್ಪ ಹೆದರಿಕೆ ಆಯಿತು ಮತ್ತು ಅದನ್ನು ಕೂಡ ಸ್ವಲ್ಪ ಮಟ್ಟಿಗೆ ಎಡವಟ್ಟು ತಪ್ಪೋಯ್ತು ಅಂತ ಹೇಳ್ಬೋದು. ಹೀಗಾಗಿ ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಗಿಲ್ಲಿಯ ಕ್ರೇಜ್ ಯಾರು ನೋಡಿದಾರೆ ಅಂದ್ರೆ ನಾವು ನೀವು ನೋಡೋದು ಬೇರೆ, ಅಭಿಮಾನಿಯಾಗಿ ನೋಡೋದು ಬೇರೆ, ಜರ್ನಲಿಸ್ಟ್ ಆಗಿ ನೋಡೋದು ಬೇರೆ. ಆದ್ರೆ ಗಿಲ್ಲಿಯ ಕ್ರೇಜ್ ಅನ್ನು ಸ್ವತಃ DK Suresh ಅವರು ನೋಡಿದ್ದಾರೆ. DK Suresh ಅವರು ಮಾತನಾಡ್ಲಿಕ್ಕೆ ಬಂದಾಗ ಒಂದೇ ಒಂದು ಮಾತನಾಡ್ಲಿಕ್ಕೆ ಕೊಟ್ಟಿಲ್ಲ ಅಭಿಮಾನಿಗಳು. ಗಿಲ್ಲಿ ಗಿಲ್ಲಿ ಅನ್ನುವಂಥ ಕೂಗನ್ನು ಕೂಗಿದ್ರು. ಗಿಲ್ಲಿಯ ಕ್ರೇಜ್ ಅನ್ನು ಯಾರು ನೋಡಿದಾರೆ ಅಂದ್ರೆ ಸ್ವತಃ ಈಗಿನ DCM ಮತ್ತು ಮುಂದೆ CM ಆಗ್ತಾರೆ ಅನ್ನುವಂಥ ವಿಷಯವನ್ನ ಹೇಳಿಕೊಂಡಂತ ಮತ್ತು ಅದರ ಪ್ರತಿರೂಪವಂತಿರುವಂತಹ ಮುಂದಿನ ಮುಖ್ಯಮಂತ್ರಿ ಆಗಲಿರುವಂತ DK Shivakumar ಎದ್ದಾಗಲೂ ಕೂಡ ಗಿಲ್ಲಿಯ ಕ್ರೇಜ್ ಅನ್ನು ನೋಡಿದ್ದಾರೆ. ಯಾವ ಲೆವೆಲ್ ಕ್ರೇಜ್ ಅಂದ್ರೆ DK Shivakumar ಅವರು ಕೂಡ ಮಾತನಾಡ್ಲಿಕ್ಕೆ ಆಗಿಲ್ಲ ಮತ್ತು ಆ ಇಬ್ಬರು ಸಹೋದರರು ಕೂಡ ಇಲ್ಲ, ಗಿಲ್ಲಿ ಬರ್ತಾರೆ ಬಿಡಿ ತಡ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಿದ್ರು. ಜೊತೆಗೆ ಹೋಮ್ ಮಿನಿಸ್ಟರ್ ಕೂಡ ಕರೆಸಿ ಮಾತನಾಡಿದ್ರು ಮತ್ತು ಗಿಲ್ಲಿಯ ಕ್ರೇಜ್ ಬಗ್ಗೆ ಅವರಿಗೆ ಗೊತ್ತಿದೆ. ಹೀಗಾಗಿ ಒಂದು ವಲಯಕ್ಕೆ ಸ್ವತಃ ಪರಮೇಶ್ವರ್ ಅವರು ಗೃಹ ಇಲಾಖೆಯನ್ನ ನಿರ್ವಹಿಸ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳಿಗೆ ಗಿಲ್ಲಿಯ ಟೂರ್ ಪ್ಲಾನ್ ನ ಇಟ್ಕೊಂಡು ಗಿಲ್ಲಿ ಹೋದಲ್ಲಿ ಬಂದಲ್ಲಿ ಸ್ವಲ್ಪ ಅಂದ್ರೆ ಆ DGP level ಅವರಿಗೆ ಹೇಳಿ ಗಿಲ್ಲಿಯ ಬಗ್ಗೆ ಅಥವಾ ನಿಮ್ಮ ಗಿಲ್ಲಿಯ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಸ್ವಲ್ಪ ಹೆಚ್ಚಿನ ಪೊಲೀಸ್ನ ಸೂಚನೆಯನ್ನು ಕೊಡಬೇಕು ಮತ್ತು ಗಿಲ್ಲಿ ಹೋದಲ್ಲಿ ಬಂದಲ್ಲೆಲ್ಲ ಕೂಡ ಒಂದು ಸೆಕ್ಯೂರಿಟಿಯನ್ನು ಕೊಡಬೇಕೆನ್ನುವಂತ ಒಂದು ಮೆಸೇಜ್ ಅನ್ನ ತಮ್ಮ SP ಗಳ ಮುಖಾಂತರ ಮತ್ತು ಇನ್ಸ್ಪೆಕ್ಟರ್ ಮುಖಾಂತರ ಹೇಳುವಂತ ಸಾಧ್ಯತೆ ಇದೆ ಅನ್ನುವಂತ ಒಂದು ಸೂಚನೆ ನನಗೆ ಸಿಗ್ತಾ ಇದೆ. ಅದು ಕೂಡ ಆಗ್ಬೋದು. ಯಾಕಂದ್ರೆ ಗಿಲ್ಲಿಯ ಕ್ರೇಜ್ ಅನ್ನ ನೋಡ್ತಾ ಇದ್ರೆ ಯಾರಿಗೂ ಕೂಡ ಅನ್ಸಲ್ಲ ಬಿಗ್ ಬಾಸ್ ಎನ್ನುವುದು ಯಾವ ಲೆವೆಲ್ಗೆ ಇದೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದೇ BJP ಅಧಿಕಾರದಲ್ಲಿ ಮೂರ್ ಮೂರು ಜನ CM ಆದ್ರೂ ನಿಮ್ಗೆ ಗೊತ್ತಿರ್ಬೋದು. ಯಡಿಯೂರಪ್ಪ ಆದ ನಂತರ ಶೆಟ್ಟರಾದ್ರು, ಶೆಟ್ಟರ್ ಮೀನ್ಸ್ ಸದಾನಂದ ಗೌಡ ಆದ್ರು, ಸದಾನಂದ ಗೌಡ ಆದ ನಂತರ ಮತ್ತೆ ಶೆಟ್ಟರಾದ್ರು. ಯಾವ ಲೆವೆಲ್ಗೆ ಆ ಕ್ರೇಜ್ ಮರ್ತೋಯ್ತಂದ್ರೆ ಸ್ವತಃ ಶೆಟ್ಟರ್ ಮತ್ತು ಸದಾನಂದ ಗೌಡ ನೋಡಿದಾಗ CM ಇದ್ರೆ CM ಅನ್ನುವಂತ ಕೂಡ ಮರ್ತೋಗುತ್ತೆ. ಅದಾದ ನಂತರ ಮತ್ತೆ ಯಡಿಯೂರಪ್ಪನವ್ರು ಬರ್ತಾರೆ, ಕುಮಾರಸ್ವಾಮಿ ಅವರು ಇಳಿಸಿದ ನಂತರ ಅಲ್ಲಿ ಮೂರ್ ಮೂರು ಜನ CM ಇದ್ರು, DCM ಇದ್ರಂತೆ, ನನಗಂತೂ ಮರ್ತೋಗಿದೆ. ಸೌದೆ ಇದ್ರು, ಕಾರಜೋಳ ಇದ್ರು ಮತ್ತು ಅಶ್ವಥ್ ನಾರಾಯಣ್ ಅನ್ನುವಂಥ ಒಬ್ಬ ಮಲ್ಲೇಶ್ವರಂದ MLA ಕೂಡ ಇದ್ರು. ಅಂದ್ರೆ ಅಂತ ದೊಡ್ಡ ಪೋಸ್ಟ್ ಸಿಕ್ಕರು ಕೂಡ ಅವರು ಇದ್ರ ಎನ್ನುವುದು ಮರ್ತೋಗುತ್ತೆ ಕೆಲವೇ ಕೆಲವು ವರ್ಷಗಳ ಅಂತರದ. ಅಂಥದ್ರಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಇಲ್ಲಿ ತನಕ 12 ಜನ ವಿನ್ ಆಗಿದ್ರೆ ಅಲ್ಲಿ ಎಷ್ಟು ಜನ ಹೆಸರು ಯಾರಿಗೆ ಗೊತ್ತಿದೆ ಗೊತ್ತಿಲ್ಲ, ಅದು ಒಂದೊಂದು ವಾರದಲ್ಲೇ ಮರ್ತೋಗ್ಬಿಡುತ್ತೆ. ಮತ್ತು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿರುವಂಥವ್ರು ಹೆಸರೇ ಸರಿ ನೆನಪಿಲ್ಲ. ಅಂಥದ್ರಲ್ಲಿ ಬಿಗ್ ಬಾಸ್ ಮುಗಿದ ನಂತರವೂ ಕೂಡ ಈ ಲೆವೆಲ್ ಕ್ರೇಜ್ ಇದೆ, ಈ ಲೆವೆಲ್ಗೆ ಆರ್ಗ್ಯಾನಿಕ್ ಆದಂಥ ಅಭಿಮಾನಿಗಳಿದ್ದಾರೆ ಅಂದ್ರೆ ಅದು ಎಲ್ಲೋ ಒಂದ್ ಕಡೆ ಸರ್ಕಾರ ಕೂಡ ಅದನ್ನು ಗಮನಿಸಬೇಕಾಗುತ್ತೆ. ಮತ್ತು ಸರ್ಕಾರ ಏನಾದ್ರೂ ಒಂದು ಇಲ್ಲಪ್ಪ ಆ ಬಿಡಿ, ಆ ಹುಡುಗನಿಗೆ ಏನಿದೆ ಕ್ರೇಜು, ಒಂದು ವಾರದಲ್ಲಿ ಹೋಗುತ್ತೆ, ಹಾಳಾಗುತ್ತೆ, ಆ ಒಂದು ವಾರ ಇರುತ್ತೆ ಅನ್ನುವಂಥ ಒಂದು ನಿಗ್ಲಿಜೆನ್ಸಿಗೆ ಬಿಟ್ಟು ಏನಾದರೂ ಅಡ್ವರ್ಟ್ ಆಗ್ಬಿಟ್ರೆ ಅದು ದೈಹಿಕವಾಗಿ ಗಿಲ್ಲಿ ಹೇಗಿದ್ದಾನೆ ಅನ್ನೋ ಕೂಡ ಎಲ್ಲರಿಗೂ ಗೊತ್ತಿದೆ. ಯಾರಾದ್ರೂ 4 ಜನ ಅಭಿಮಾನಿಗಳು ಬಂದು ಮುತ್ತಾಕ್ಬಿಟ್ರೆ ಅವನೇ ಬಿದ್ದೋಗ್ಬಿಡ್ತಾನೆ, ಅಂದ್ರೆ ಗಿಲ್ಲಿಯೇ ಬಿದ್ದೋಗ್ಬಿಡ್ತಾನೆ, ಅದು ಕೂಡ ಎಡವಟ್ ಆಗೋ ಚಾನ್ಸ್ ಇರುತ್ತೆ. ಒಬ್ಬ ಸದೃಢವಾಗಿರುವಂಥ ದರ್ಶನ್, ಧ್ರುವ ಸರ್ಜಾ ಅವ್ರ ಮೇಲೆ 4 ಜನ ಬಿದ್ದರು ಏನಾಗಲ್ಲ. ಅಂದ್ರೆ ನಾನು ಹೇಳುದು ದೈಹಿಕವಾಗಿ ಕೂಡ ನೋಡ್ಬೇಕಾಗತ್ತೆ. ಕೆಲವೊಂದ್ಸಲ ಅಭಿಮಾನಿಗಳು ಹುಚ್ಚಾಟ ಹೇಗಿರುತ್ತೆ ಅಂದ್ರೆ ಅದು ಹುಚ್ಚಾಟ ಆಗಲ್ಲ, ಅದು ಅತಿರೇಕದ ಅಭಿಮಾನ ಆಗಿರುತ್ತೆ, ಅವರು ಮಾಡ್ಬೇಕಂತ ಮಾಡಿರಲ್ಲ. ಕೆಲವೊಂದ್ಸಲ ಹಾಗೆ ನುಗ್ಗಿಬಿಡ್ತಾರೆ, ಆದ್ರೆ ಹಿಂದೆ ಏನ್ ಸಿಗುತ್ತೋ ಏನ್ ಬಿಡುತ್ತೋ ಅದು ದೇವರಿಗೆ ಬಲ್ಲ, ಅಪ್ಪ ಅಮ್ಮನಿಗೆ ಹೊಟ್ಟೆ ಹಾಕ್ತಾರೋ ಗೊತ್ತಿಲ್ಲ. ಆದ್ರೆ ಆ ಲೆವೆಲಿಗೆ ಕ್ರೇಜ್ ಇರುತ್ತೆ. ಅಂತ ಕ್ರೇಜಿನ ಮುಂದೆ ಒಬ್ಬ ದೈಹಿಕವಾಗಿ ನಮ್ಮಂತ ಇರುವಂತ ಒಬ್ಬ ಗಿಲ್ಲಿಯ ಮೇಲೆ 4 ಜನ ಮುತ್ತಿಗೆ ಹಾಕೊಂಡು ಏನಾದ್ರು ಬಿದ್ದರೆ ಅದು ದೈಹಿಕವಾಗಿ ಹಾನಿಯಾಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಸರ್ಕಾರ ಕೂಡ ಅಂದ್ರೆ ಸರ್ಕಾರದ ಮುಂದೆ ಅದು ನಡೆದಿರುವಾಗ, ಸ್ವತಃ DK Shivakumar ಮುಂದೆ ನಡೆದಿರುವಾಗ, ಸ್ವತಃ ಚನ್ನಪಟ್ಟಣದ MLA ಆಗಿರುವಂತಹ ಯೋಗೇಶ್ವರರ ಮುಂದೆ ನಡೆದಿರುವಾಗ ಇವೆಲ್ಲವೂ ಕೂಡ ಒಂದು ಮನವಿ ಕೂಡ ಗೃಹ ಇಲಾಖೆಗೆ ಹೋಗುವಂತ ಸಾಧ್ಯತೆ ಇದೆ. ಮತ್ತು ನಿನ್ನೆ ಸ್ವತಃ ಗಿಲ್ಲಿನ ಹೇಳ್ಕೊಂಡಿದ್ದಾರೆ, ಅಂದ್ರೆ ನನ್ನನ್ನು ಕಳ್ಳನ ತರ ಕರ್ಕೊಂಡ್ಬಂದ್ರು. ಅಂದ್ರೆ ಚನ್ನಪಟ್ಟಣದ ಆ ಗೊಂಬೆನಾಡಿನ ಉತ್ಸವಕ್ಕೆ ಬರುವಾಗ ಯಾವ ಲೆವೆಲ್ ಕ್ರೇಜ್ ಇತ್ತಂದ್ರೆ 12 ಗಂಟೆ ಆದ್ರೂ ಕೂಡ ಗಿಲ್ಲಿ ಗಿಲ್ಲಿ ಅನ್ನುವಂತ, ಅಂದ್ರೆ ಸ್ಟಾರ್ಟ್ ಆಗಿದ್ದು 6 ಗಂಟೆ, ಸತತ 6 ಗಂಟೆ ಕಾದು ಚಳಿಯಲ್ಲೂ ಕೂಡ ಗಿಲ್ಲಿಯನ್ನ ನೋಡ್ಲೇಬೇಕೆನ್ನುವಂಥ ಕಾರಣಕ್ಕಾಗಿ ಗಿಲ್ಲಿ ಗಿಲ್ಲಿ ಅನ್ನುವಂಥ ಮಾತನ್ನ ಪದೇ ಪದೇ ಹೇಳ್ತಾ ಇದ್ರು. ಮತ್ತು ಮಧ್ಯ ಮಧ್ಯದಲ್ಲಿ ಡಾನ್ಸ್ ಬಂದಾಗ ಅಥವಾ ಹಾಡು ಬಂದಾಗ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದ್ರು ಗಿಲ್ಲಿ ಫ್ಯಾನ್ಸು. ಕೊನೆಗೂ ಗಿಲ್ಲಿಯನ್ನ ಕಣ್ತುಂಬಿಸ್ಕೊಳ್ಬೇಕನ್ನುವಂಥ ಕಾರಣಕ್ಕಾಗಿ ರಾತ್ರಿ 12 ಗಂಟೆ ಸುಮಾರು 11:50 ಗಿಲ್ಲಿ ಬರ್ತಾರೆ ಸ್ಟೇಜಿಗೆ. ಅಷ್ಟು ಹೊತ್ತು ವೇಟ್ ಮಾಡಿ ಅದಾದ ನಂತರ ಆ ಒಂದಿಬ್ಬರು ಫ್ಯಾನ್ಸು ಸ್ಟೇಜಿಗೆ ನುಗ್ಗಿ ಬಿಡ್ತಾರೆ, ಸ್ಟೇಜಿಗೆ ಹತ್ತೇ ಬಿಡ್ತಾರೆ. ಆಗ ಗಲಭೆ ಆಗುತ್ತೆ. ಮತ್ತು ಅವೆಲ್ಲವೂ ಕೂಡ ಇದೀಗ ಸರ್ಕಾರಕ್ಕೆ ಒಂದು ಮನವಿ ಹೋಗುವಂಥ ಚಾನ್ಸ್ ಇದೆ. ಮತ್ತು ಬೇಕಾದಾಗ ಗಿಲ್ಲಿ ಅಪೇಕ್ಷೆ ಇದ್ದರೆ ಗಿಲ್ಲಿ ತಾನು ಹೋಗ್ತೀನಿ ಅಂತ ಕಾರ್ಯಕ್ರಮ ಎನ್ನುವಂಥ ಒಂದು ಸೂಚನೆ ಕೊಟ್ಟರೆ ಆಗ ಗಿಲ್ಲಿಗೆ ಒಂದು ಪೊಲೀಸ್ ವ್ಯವಸ್ಥೆ ಕೊಡಬಹುದು. ಸ್ವಲ್ಪ ದಿನದ ಮಟ್ಟಿಗೆ ಗಿಲ್ಲಿ ಎಲ್ಲಿ ತನಕ ಬೇಕು ಎನ್ನುವಂಥ ಹೊತ್ತಿನ ತನಕ ಅಲ್ಲಿ ಕೊಡಬಹುದು. ಆದರೆ ಎಲ್ಲವೂ ಕೂಡ ಒಂದು ವ್ಯವಸ್ಥಿತವಾಗಿ ವ್ಯವಸ್ಥೆ ಆಗಬೇಕಾಗತ್ತೆ. ಯಾಕಂದ್ರೆ ಈ ಸಣ್ಣ ಪುಟ್ಟ ಅಥವಾ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಿ ಬಂದಾಗ ಎಲ್ಲವನ್ನೂ ಕೂಡ ಪೊಲೀಸ್ ಜೊತೆ ಹೋಗ್ಲಿಕ್ಕಾಗಲ್ಲ, ಪೊಲೀಸ್ ಜೀಪ್ ಜೊತೆ ಹೋಗ್ಲಿಕ್ಕಾಗಲ್ಲ. ಪೊಲೀಸ್ ಬಂದಾಗ ಅದಕ್ಕೊಂದು 4-5 ಜನ ಬೇಕಾಗುತ್ತೆ, ಒಂದು ಜೀಪ್ ಬೇಕಾಗುತ್ತೆ ಅಥವಾ ಒಂದು ಇನ್ಸ್ಪೆಕ್ಟರ್ ಬೇಕಾಗುತ್ತೆ, ಒಂದು ಪೊಲೀಸ್ ಬೇಕಾಗುತ್ತೆ, ಎಲ್ಲವೂ ಕೂಡ ಬೇಕಾಗುತ್ತೆ. ಹಾಗಾಗಿ ಎಲ್ಲವೂ ಕೂಡ ಕೊಡ್ತಾರಾ ಇಲ್ಲೋ ಗೊತ್ತಿಲ್ಲ. ಆದರೆ ಗಿಲ್ಲಿ ಹೋಗುವ ಮೊದಲು ಪೊಲೀಸರಿಗೆ ಆ ಪಕ್ಕದ ಸ್ಟೇಷನ್ಗೆ ಸೂಚನೆ ಕೊಟ್ಟರೆ ಆವಾಗ ಒಂದು ಸ್ವಲ್ಪ ಮಟ್ಟಿನ ಜಾಸ್ತಿ ಪೊಲೀಸ್ ಬಿಗಿ ಬಂದೋಬಸ್ತ್ ಕೊಡಬಹುದು. ಈ ನೀನು ಯಾವುದೋ ಒಂದು ತುಮಕೂರಿಗೆ ಹೋಗ್ತಾ ಅಂದಾಗ ಗಿಲ್ಲಿ ಆ ತುಮಕೂರಿನ ಸ್ಟೇಷನ್ಗೆ ಫೋನ್ ಮಾಡಿ ನಾನು ಬರ್ತೇನೆ, ಅಥವಾ ಆ ಆರ್ಗನೈಸರ್ಗಳು ಇಲ್ಲ ಗಿಲ್ಲಿ ಬರ್ತಾ ಇದ್ರೆ ಒಂದು ಸ್ವಲ್ಪ ಜನ ನಮಗೆ ಸಿಬ್ಬಂದಿ ಜಾಸ್ತಿ ಬೇಕೆನ್ನುವಂಥ ಒಂದು ಎಕ್ಸ್ಟ್ರಾ ಮನವಿಯನ್ನು ಕೊಟ್ಟಾಗ ಆಗ ಅದನ್ನು ಕನ್ಸಿಡರ್ ಮಾಡಿ ಆ ಒಂದು ವಲಯಕ್ಕೆ ಜಾಸ್ತಿ ಪೊಲೀಸ್ ಸಿಬ್ಬಂದಿಗಳನ್ನ ಅಥವಾ ಬಂದೋಬಸ್ತನ್ನು ಹಾಕುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಸರ್ಕಾರದ ಮಟ್ಟಿಗೆ ಇದು ಗಿಲ್ಲಿಯ ಕ್ರೇಜ್ ಕೂಡ ಒಂದು ಲೆಕ್ಕದಲ್ಲಿ ಪಾಸಿಟಿವ್ ಆದರೆ ಅಥವಾ ಸರ್ಕಾರಕ್ಕೆ ಅದು ಪಾಸಿಟಿವ್ ಆದರೆ ಒಂದು ಲೆಕ್ಕದಲ್ಲಿ ಅದನ್ನು ನಿಭಾಯಿಸುವಂಥ ರೀತಿ ಕೂಡ ಪಾಸಿಟಿವ್ ಆಗಿರಬೇಕು. ಇಲ್ಲಾಂದರೆ ಮುಂದೆ ಚಿಕ್ಕ ಪುಟ್ಟ ಅನಾಹುತ ಆಗುವಂಥ ಚಾನ್ಸಸ್ ಇದೆ. ಯಾಕಂದರೆ ಗಿಲ್ಲಿಯ ಕ್ರೇಜ್ ಇದು, ಅದು ಒಂದು ಲೆಕ್ಕದಲ್ಲಿ ಉನ್ಮಾದ ಅನ್ಲಿಕ್ ಆಗಲಿಲ್ಲ ಅಂದ್ರೂ ಕೂಡ ಅದು ಒಂದು ಲೆಕ್ಕದಲ್ಲಿ ಉನ್ಮಾದವೇ ಆಗ್ತಾ ಇದೆ, ಅದು ಪ್ರಚೋದನವೇ ಆಗ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೆ ಇದೀಗ ಒಂದು ಟೆನ್ಷನ್ ಸ್ಟಾರ್ಟ್ ಆಗಿದೆ. ಗಿಲ್ಲಿಗೆ ಸೆಕ್ಯೂರಿಟಿ ಕೊಡ್ತಾರಾ, ಗಿಲ್ಲಿಗೆ ಒಂದು ಹೈಕ್ ಸೆಕ್ಯೂರಿಟಿ ಕೊಡ್ತಾರಾ, ಅಥವಾ ಯಾವ ಲೆವೆಲ್ಗೆ ಸೆಕ್ಯೂರಿಟಿ ಕೊಡ್ತಾರೆ, ಬಿಗಿ ಭದ್ರತೆ ಕೊಡ್ತಾರೆ ಅನ್ನೋ ಕೂಡ ಸದ್ಯದಲ್ಲೇ ತಿಳಿದು ಬರುತ್ತೆ. ಮತ್ತು ಮುಂದಿನ ಹಂತದಲ್ಲಿ ಅವೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬಂದರೆ ಅಚ್ಚರಿ ಇಲ್ಲ. ಇದು ಒಂದು ಮಟ್ಟಿಗೆ ನಿಮ್ಗೆ ಅನ್ಸುತ್ತೆ, ಇದು ಯಾಕಪ್ಪ ಹೀಗೆ ಬೊಗಳೆ ಬಿಡ್ತಾರೆ ಅನ್ನುವಂಥ ಒಂದು ಅನಿಸಿಕೆ ಅನಿಸಿದ್ರು ಕೂಡ ಇದು ಸದ್ಯದ ಮಟ್ಟಿಗೆ ಸಾಧ್ಯವಾಗುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ ಮತ್ತು ಇದರ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಬಹುದು ಎನ್ನುವುದು ಕೂಡ ನನ್ನ ಅನಿಸಿಕೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.